Hi friends, welcome back to Divith Kannada YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು ಕಾಂತಾರ ಮೂವಿ ಎಲ್ಲ ನೋಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಕಾಂತಾರ ಚಾಪ್ಟರ್ 1 ಇನ್ನ ಈಗ ರಿಲೀಸ್ ಆಗಿದೆ. ಅದಕ್ಕಿಂತ ಹಿಂದೆ ಕಾಂತಾರ ಅಂತೂ ಎಲ್ಲರೂ ನೋಡಿರ್ತೀರಾ ಅಂತ ಅನ್ಕೊಂಡಿರ್ತೀನಿ. ಅದರಲ್ಲಿ ಬರುವಂತಹ ಪಂಜುರ್ಲಿ ದೈವ, ಅದ್ರದ್ದು ಇತಿಹಾಸ ಮತ್ತೆ ಅವರು ಆ ಸ್ವರೂಪ ತಗೊಳ್ಳೋದಕ್ಕೆ ಏನು ಕಾರಣ, ಅದ್ರ ಕತೆಗಳನ್ನ, ಆ ಕತೆನ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಇನ್ನೇನಕ್ಕೆ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಪಂಜುರ್ಲಿ ದೈವವನ್ನು ಏನಕ್ಕೆ ಪೂಜಿಸಲಾಗುತ್ತೆ ಅಂತ ಹೇಳಿದ್ರೆ, ತುಳುನಾಡಿನ ಜನ ಹೆಚ್ಚಾಗಿ ಪೂಜಿಸ್ತಾರೆ ಅಂತಾನೆ ಹೇಳ್ಬೋದು. ದೈವ ತಮ್ಮನ್ನು ನಂಬಿದವರನ್ನು ರಕ್ಷಿಸುತ್ತೆ ಮತ್ತೆ ಅವರ ಬಯಕೆಗಳನ್ನು ಈಡೇರಿಸುತ್ತಾರೆ ಅಂತ ಹೇಳಿ ಅಲ್ಲಿಯ ಜನ ನಂಬ್ತಾರೆ. ಮತ್ತೆ ನ್ಯಾಯಾಂಗದಲ್ಲಿ ಸಿಗದ ಅದೆಷ್ಟೋ ಸಮಸ್ಯೆಗಳು ಪಂಜುರ್ಲಿ ದೈವ ಪರಿಹಾರ ನೀಡ್ತಾರೆ ಅಂತ ಹೇಳಿ ಅಲ್ಲಿಯ ಜನ ನಂಬ್ತಾರೆ. ಮತ್ತೆ ಈ ದೈವ ನಂಬಿದ ಕುಟುಂಬವರನ್ನು ಕೈ ಬಿಡೋದಿಲ್ಲ ಅಂತ ಹೇಳಿ ಅಲ್ಲಿನ ಜನ ನಂಬ್ತಾರೆ. ಮತ್ತೆ ಯಾವುದೇ ದುಷ್ಟಶಕ್ತಿಗಳು ಆ ಕುಟುಂಬವನ್ನು ತೊಂದರೆ ಕೊಡುವುದಿಲ್ಲ, ಕಾವಲಾಗಿ ಕಾಯ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಯ ಜನ ನಂಬ್ತಾರೆ. ಆ ದೈವವನ್ನು ಪ್ರತಿಯೊಬ್ಬ ಮನೆಯಲ್ಲೂ ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ. ಪಂಜುರ್ಲಿ ಅಂದ್ರೆ ಏನು ಅಂತಂದ್ರೆ, ಪಂಜುರ್ಲಿ ಅಂದ್ರೆ ತುಳು ಭಾಷೆಯಲ್ಲಿ ಎಳೆಯ ಕಾಡಿನ ಹಂದಿ ಅಂತಾನೆ ಹೇಳ್ತಾರೆ. ಮತ್ತೆ ತುಳುನಾಡಿನ ಪ್ರಾಚೀನ ದೈವಗಳಲ್ಲಿ ಈ ಪಂಜುರ್ಲಿ ದೈವ ಕೂಡ ಒಂದಾಗಿದೆ. ಮತ್ತೆ ನಮ್ಮ ಪೂರ್ವಜರು ತಾವು ಬೆಳೆದ ಬೆಳೆಗಳನ್ನು ರಕ್ಷಿಸುವ ಉದ್ದೇಶದಿಂದ ಪಂಜುರ್ಲಿ ದೈವನ ಪೂಜೆ ಮಾಡ್ತಾ ಇದ್ರಂತೆ. ಮತ್ತೆ ಅದೇ ಬೆಳೆ ಬೆಳೆದ ನಂತರ ಅದೇ ಭತ್ತದ ಅಕ್ಕಿಯನ್ನು ಪೂಜಿಸುವ ಮೂಲಕ ತಮ್ಮ ಬೆಳೆಗಳನ್ನು ರಕ್ಷಿಸಿದ ದೈವಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ರು ಅಂತ ಹೇಳ್ತಾರೆ. ಪಂಜುರ್ಲಿ ದೈವದ ಕತೆ. ಸೃಷ್ಟಿಯ ಆದಿ ಕಾಲದಲ್ಲಿ ಎರಡು ಹಂದಿಗಳು, ಕಾಡು ಹಂದಿಗಳು ವಾಸವಾಗಿರುತ್ತೆ. ಆ ಹಂದಿಗಳಿಗೆ ತಮ್ಮ ಸಂತಾನ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರಕ್ಕೆ ಹೋಗ್ತಾರೆ. ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿನ ಪೂಜೆ ಮಾಡ್ತಾರೆ. ಆ ಪೂಜೆಗೆ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದವನ್ನು ಕೊಡ್ತಾರೆ. ಆಗ ಆ ಹಂದಿಗಳಿಗೆ 4 ಹಂದಿ ಮರಿಗಳು ಜನಿಸ್ತಾರೆ ಅಂತಾನೆ ಹೇಳ್ಬೋದು. ಈ ಕಡೆ ಶಿವ ಪಾರ್ವತಿ ಅವರಿಬ್ಬರು ಅವರಿಗೋಸ್ಕರ ಒಂದು ಹೂದೋಟಗಳನ್ನು ಸೃಷ್ಟಿ ಮಾಡ್ಕೊಂಡಿರ್ತಾರೆ. 4 ಹಂದಿ ಮರಿಗಳಲ್ಲಿ ಒಂದು ಹಂದಿ ಮರಿ ಭಗವಾನ್ ಈಶ್ವರನ ಹೂದೋಟವನ್ನು ಪ್ರವೇಶಿಸಿತ್ತು. ಆ ಹಂದಿ ಮರಿಯ ಅಂದ ಚಂದ ರೂಪವನ್ನು ಕಂಡ ಪಾರ್ವತಿ ದೇವಿಗೆ ಆ ಹಂದಿ ಮರಿಯನ್ನು ತನಗೆ ಬೇಕೆನಿಸಿ ಅದನ್ನು ಪ್ರೀತಿಯಿಂದ ಸಲಹತೊಡಗಿದರು. ಆ ಮರಿ ಬೆಳೆಯತೊಡಗಿತು. ಅದು ಎಲ್ಲೆಡೆ ತಿರುಗಾಡುತ್ತಿತ್ತು. ಅತಿಯಾದ ತುಂಟವನ್ನು ಹೊಂದಿರುವ ಆ ಹಂದಿ ಮರಿ ಆಗಿತ್ತು. ಒಮ್ಮೆ ಶಿವನ ಹೂದೋಟಕ್ಕೆ ನುಗ್ಗಿ ಹೂದೋಟವನ್ನೆಲ್ಲ ನಾಶ ಮಾಡಿತು. ಇದರಿಂದ ಕೋಪಗೊಂಡ ಶಿವ ಅದರ ರುಂಡವನ್ನು ಕಡಿದು ಹಾಕ್ತಾನೆ. ಅದನ್ನು ಕಂಡು ಪಾರ್ವತಿ ದೇವಿಗೆ ತುಂಬಾ ಬೇಸರವಾಗುತ್ತೆ. ಪಾರ್ವತಿ ತಾನೇ ಸಾಕಿ ಸಲಹಿದ ಹಂದಿ ಮರಿಯನ್ನು ತನಗೆ ಮರಳಿ ಬದುಕಿಸು ಅಂತ ಹೇಳಿ ಶಿವನನ್ನ ಕೇಳ್ತಾರೆ. ಮಡದಿಯ ಇಚ್ಛೆಯಂತೆ ಶಿವ ಹಂದಿ ಮರಿಗೆ ಜೀವದಾನ ನೀಡುತ್ತಾರೆ. ಮತ್ತೆ ಆ ಹಂದಿ ಮರಿಗೆ ದೈವ ಶಕ್ತಿಯನ್ನು ವರವಾಗಿ ನೀಡುತ್ತಾರೆ. ನೀನು ವರಾಹ ರೂಪಿಯಾಗಿ ಪಂಜುರ್ಲಿ ದೈವವಾಗಿ ಭೂಲೋಕವನ್ನು ಪ್ರವೇಶಿಸು ಅಂತ ಹೇಳ್ತಾರೆ. ಅಲ್ಲಿ ಸತ್ಯ, ಧರ್ಮ, ನ್ಯಾಯವನ್ನು ರಕ್ಷಿಸುವ ದೈವವಾಗಿ ಮೆರೆದಾಡು ಅಂತ ಹೇಳಿ ಪಂಜುರ್ಲಿ ದೈವಗೆ ವರವನ್ನು ನೀಡ್ತಾರೆ. ಮತ್ತೆ ಭೂಲವನ್ನು ನೀಡ್ತಾರೆ. ಮತ್ತೆ ಭೂಲೋಕದಲ್ಲಿ ಮಾನವರು ನಿನಗೆ ಅರ್ಪಿಸುವ ನೈವೇದ್ಯಗಳನ್ನು ಸ್ವೀಕರಿಸು, ಅವರ ಬೆಳೆಯನ್ನು ರಕ್ಷಣೆ ಮಾಡು ಅಂತ ಹೇಳಿ ಪಂಜುರ್ಲಿ ದೈವಗೆ ಅವರು ವರವನ್ನು ಕೊಟ್ಟು ಭೂಲೋಕಕ್ಕೆ ಕಳಿಸ್ತಾರೆ ಅಂತ ಹೇಳ್ತಾರೆ. ಇದರಿಂದ ತುಳುನಾಡಿನ ಜನ ಪಂಜುರ್ಲಿ ದೈವವನ್ನು ಹೆಚ್ಚಾಗಿ ಪೂಜಿಸ್ತಾರೆ ಅಂತಾನೆ ಹೇಳ್ತಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಗೊತ್ತಿರೋ ಅಂಥ ಮಾಹಿತಿ ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಸೊ ಅದ್ರದ್ದು ಕತೆ, ಏನಕ್ಕೆ ಆ ಸ್ವರೂಪನ ತೆಗೆದುಕೊಂಡ್ರು ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ and stay tuned to my channel. ನೀವು ಸಪೋರ್ಟ್ ಮಾಡಿದಷ್ಟು ಮತ್ತಷ್ಟು ಇನ್ಫಾರ್ಮೇಷನ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ನನಗೆ ಸಹಾಯ ಆಗುತ್ತೆ. And stay tuned to my channel. Please subscribe ಮಾಡಿ. Thank you.